ಭೇಟಿಯಾಗಿ ಒಂದು ಮೆಮರಾಂಡಮ್ ಕೊಟ್ಟಿದ್ದೀನಿ ಅವರಿಗೆ ಒಂದು ಐದಾರು ನಾಲ್ಕು ರಿಕ್ವೆಸ್ಟ್ಗಳು ನಬಾರ್ಡ್ನವರು ಇತ್ತೀಚೆಗೆ ರೈತರಿಗೆ ಸಾಲ ರಿಫೈನಾನ್ಸಿಂಗ್ ಅದು ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಇದನ್ನ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿಬಿಟ್ಟಿದ್ದಾರೆ ಸೊ ದಟ್ ಮೀನ್ಸ್ ವಿಷಯ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡಿಬಿಟ್ಟಿದೀವಿ ಅಂತ ಹೇಳ್ತಾರೆ ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ ಐದು ಸಾವಿರ ಕೋಟಿ ಮೇಲೆ ಹೆಚ್ಚಾಗಿ ಕೊಟ್ಕೊಂಡು ಬಂದಿದ್ದಾರೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿದ್ದಾರೆ ಐದು ಸಾವಿರದ ಆರುನೂರು ಕೋಟಿ ಇಲ್ಲ ನಾವು ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ ಕೇಳಿದ್ದು ಬಿಕಾಸ್ ಮೂವತ್ತೈದು ಲಕ್ಷ ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು ಮೂವತ್ತೈದು ಲಕ್ಷ ರೈತರಿಗೆ ನಿಮ್ಮ ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ ವಿದೇಶಕ್ಕೆ ಹೋಗಿದ್ದರು ಅದಕ್ಕೆ ಇವತ್ತು ಭೇಟಿ ಮಾಡಿದೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಕಾಂಗ್ರೆಸ್ ಬಂದಿದೆ ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ ನಬಾರ್ಡ್ಗೆ ಹೇಳ್ಬೇಕು ಮತ್ತೆ ಆರ್ ಬಿ ಐಗೆ ಹೇಳ್ಬೇಕು ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು ಯಾಕಂದರೆ ನಾಲ್ಕೂರು ಪರ್ಸೆಂಟ್ನಲ್ಲಿ ನಬಾರ್ಡ್ ಕೊಡೋದು ಸಾಲನ ಬಡ್ಡಿ ಚಾರ್ಜ್ ಮಾಡೋದು ಅವರು ನಾಲ್ಕೂವರೆ ಪರ್ಸೆಂಟ್ ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ ಒಂಬತ್ತು ಹತ್ತು ಪರ್ಸೆಂಟ್ ಮಾಡ್ಬಿಡ್ತಾರೆ ಮತ್ತು ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ಶಾರ್ಟ್ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು ಐದು ಲಕ್ಷದವರೆಗೆ ಫ್ರೀ ಯು ಯರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ನಾನು ಐದರಿಂದ ಹದಿನೈದರವರೆಗೆ ಮೂರು ಇಂಟ್ರೆಸ್ಟು ಐದು ಲಕ್ಷದವರಿಗೆ ಫ್ರೀ ನಾಲ್ಕೂವರೆ ಪರ್ಸೆಂಟ್ ತಕೊಂಡು ಫ್ರೀ ಆಗಿ ಕೊಡ್ತೀವಿ ನಾವು ಆ ನಾಲ್ಕೂವರೆ ಪರ್ಸೆಂಟ್ ನಾವು ಕೊಡ್ತೀವಿ ಆಯ್ತಪ್ಪ ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡದ್ರಿ ಇಡೀ ದೇಶಕ್ಕೆ ಯಾಕೆ ಮಾಡದ್ರಿ ಅವ್ರು ಹೇಳೋದ್ ಬಿಟ್ಬಿಟ್ರೆ ಅವ್ರ ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ

ಸುಮ್ನೆ ನೀವು ನಿಮ್ಮನ್ನೇ ಕೇಳಿದ್ರೆ ನೀವು ಅವ್ರು ಹೇಳಿದ್ರು ಕೇಳ್ಕೊಬಂದು ಹೇಳಿದ್ರೆ ಹೇಳಿದ್ ಪ್ರಯೋಗ ಏ ಅವ್ರು ಹೇಳಿದ್ರೆ ಕೇಳ್ರಿ ನಾನು ಹೇಳ್ದನ್ನು ನಾನು ಮೇಲೆ ಕೇಳಿ ನೀವು ಪ್ರಶ್ನೆ ನೋಡ್ರಿ ಐದು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾ ಇದ್ರು ಯಾವಾಗಲೂ ಕೊಡ್ತಿದ್ರು ಲಬಾರ್ಡ್ನವ್ರು ರೈತರಿಗೆ ನಾವು ಕೊಡ್ತಾ ಇದ್ದು ಮೂರು ಲಕ್ಷ ಇತ್ತು ಆಮೇಲೆ ಐದು ಲಕ್ಷ ಮಾಡಿದ್ರು ನಾವು ಫ್ರೀ ಆಫ್ ಕಾಸ್ಟ್ ಫ್ರೀ ಆಫ್ ಇಂಟ್ರೆಸ್ಟ್ ನೋ ಇಂಟ್ರೆಸ್ಟ್ ವಿ ಆರ್ ನಾಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಈಗ ನಾವು ಅಷ್ಟು ಕೊಡಬೇಕಾದ್ರೆ ಒಂದ್ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ಎಲ್ಲ ನ್ಯಾಸ್ ನಬಾರ್ಡ್ನಿಂದ ಕೊಟ್ಟದ್ದು ಇದರಿಂದ ಕೊಟ್ಟದ್ದು ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಎಲ್ಲ ನ್ಯಾಷನಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಇಪ್ಪತ್ತೆರಡು ಸಾವಿರ ಕೋಟಿ ನೀವು ಇದಕ್ಕೆಲ್ಲ ಕಡಿಮೆ ಮಾಡಿಬಿಟ್ರೆ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ ಪ್ರೊಡಕ್ಷನ್ ಕಡಿಮೆ ಆಯ್ತದೆ ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಂಬರ್ ಒನ್ ನಂಬರ್ ಟು ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗುತ್ತೆ ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗುತ್ತೆ ಅವ್ರ ಅವರಿಗೆ ಶೋಷಣೆ ಮಾಡ್ತಾರೆ ಅವರು ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ ಅದರಿಂದ ಅವ್ರು ಹೇಳ್ತಕ್ಕಂಥದ್ದೇನು ಕಮರ್ಷಿಯಲ್ ಬ್ಯಾಂಕ್